ಆಸ್ಟ್ರಿಯಾ ಪ್ರವಾಸದಲ್ಲಿರೋ ಪ್ರಧಾನಿ ನರೇಂದ್ರ ಮೋದಿ ಆಸ್ಟ್ರಿಯಾದ ನೊಬೆಲ್ ಪ್ರಶಸ್ತಿ ವಿಜೇತ Anton Zeilinger ಅವರನ್ನ ಮೀಟ್ ಮಾಡಿದರು. ಮೋದಿ ಅವರು ಬಹಳ ಆಧ್ಯಾತ್ಮಿಕ ವ್ಯಕ್ತಿ ಅಂತ Anton Zeilinger ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಮೋದಿ ಅವರಿಗೆ ಆಂಟನ್ ತಮ್ಮ ಪುಸ್ತಕವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಮೋದಿ ಅವರ ಜೊತೆ ಮಾತುಕತೆ ನಡೆಸಿದ ನೊಬೆಲ್ ಪ್ರಶಸ್ತಿ ವಿಜೇತ ಆಸ್ಟ್ರಿಯಾದ ಭೌತಶಾಸ್ತ್ರಜ್ಞ Anton Zeilinger ತಮ್ಮ ನಡುವಿನ ಸಂವಹನದ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಕ್ವಾಂಟಮ್ ಮಾಹಿತಿ ಮತ್ತು ಕ್ವಾಂಟಮ್ ತಂತ್ರಜ್ಞಾನಗಳು, ಆಧ್ಯಾತ್ಮಿಕತೆಯ ಸಾಧ್ಯತೆಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಮೋದಿಯವರು ತುಂಬಾ ಆತ್ಮೀಯ ವ್ಯಕ್ತಿ ಅಂತ ನನಗನ್ನಿಸ್ತು. ಮೋದಿಯವರಿಗೆ ಆಂಟನ್ ತಮ್ಮ ಪುಸ್ತಕವೊಂದನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಈ ಫೋಟೋಗಳನ್ನು ಮೋದಿಯವರು ತಮ್ಮ ಎಕ್ಸ್ ಖಾತೆಯಲ್ಲೂ ಶೇರ್ ಮಾಡಿಕೊಂಡಿದ್ದಾರೆ.
It was a very pleasant discussion. We discussed about spiritual things, we talked about the possibilities of quantum information, quantum technology, and about how the basic fundamental ideas of quantum physics. But I experienced him as a very spiritual person.
ನಾವು ಕ್ವಾಂಟಮ್ ಮಾಹಿತಿ ಮತ್ತು ಕ್ವಾಂಟಮ್ ತಂತ್ರಜ್ಞಾನಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ವಿಶ್ವದ ಅನೇಕ ನಾಯಕರು ಹೊಂದಿರಬೇಕಾದ ವೈಶಿಷ್ಟ್ಯ ಮೋದಿಗಿದೆ ಅಂತ ಅನ್ಸುತ್ತೆ ಅಂತ ಮೋದಿ ಗುಣಗಾನ ಮಾಡಿದ್ದಾರೆ Anton Zeilinger.
Basic fundamental ideas of quantum physics. But I experienced him as a very spiritual person. And I think this is a feature which many leaders or more leaders in the world should have today. The point is that you support the gifted young people to follow their own ideas. And from them, the really new ideas come. And that is something which can happen in every country, certainly in India, India has a gigantic spiritual and technological past.
ಪ್ರತಿಭಾನ್ವಿತ ಯುವಕರು ಅವರ ಆಲೋಚನೆಗಳನ್ನು ಭಾರತದಲ್ಲಿ ಅನುಸರಿಸೋದಕ್ಕೆ ನೀವು ಬೆಂಬಲ ಕೊಡ್ತಾ ಇದ್ದೀರಾ. ಭಾರತ ದೈತ್ಯಾಕಾರದ ಆಧ್ಯಾತ್ಮಿಕ ಮತ್ತು ತಾಂತ್ರಿಕ ಗತಕಾಲವಾಗುತ್ತೆ ಅಂತಾನೂ ಹೇಳಿದ್ದಾರೆ.